ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ದಿನ ಉಪನಿಷತ್ತಿನಲ್ಲಿ ಬರುವಂತಹ ಒಂದು ಸಂದೇಶವನ್ನು ಚಿಂತನೆ ಮಾಡೋಣ. ಶ್ರೇಷ್ಠನಾದಂತಹ, ಧರ್ಮಶೀಲನಾದಂತಹ, ದಾನಶೀಲನಾದಂತಹ ರಾಜ ಜಾನಶ್ರುತಿ ಅಂತ ಹೇಳಿ ಪ್ರಜೆಗಳ ಮೇಲೆ ಬಹಳವಾದಂತಹ ಪ್ರೀತಿ, ಪ್ರಜೆಗಳನ್ನು ತುಂಬಾ ಚೆನ್ನಾಗಿ ನೋಡ್ಕೊತಾ ಇದ್ದ. ಅವರಿಗೋಸ್ಕರವಾಗಿ ಅನೇಕ ರೀತಿಯಾದಂತಹ ಸವಲತ್ತುಗಳನ್ನೆಲ್ಲ ನಿರ್ಮಿಸಿಕೊಡ್ತಾ ಇದ್ದ. ಭೋಜನಕ್ಕೆ, ಆಹಾರಕ್ಕೆ ಅನುಕೂಲವಾಗಲಿ ಅಂತ ಹೇಳಿ ಛತ್ರಗಳನ್ನೆಲ್ಲ ನಿರ್ಮಿಸಿದಂತಹ ಮಹಾ ವ್ಯಕ್ತಿ. ಪ್ರಜೆಗಳಿಗೆ ಯಾವ ರೀತಿಯಾಗಿ ಏನೇನು ಬೇಕೋ ಎಲ್ಲವನ್ನೂ ಕೂಡ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದ. ಪ್ರಜೆಗಳನ್ನು ಚೆನ್ನಾಗಿ ರಕ್ಷಣೆಯನ್ನು ಮಾಡ್ತಾ ಇದ್ದ. ಕೇವಲ ಪ್ರಜೆಗಳನ್ನು ರಕ್ಷಣೆ ಮಾಡುವುದಷ್ಟೇ ಅಲ್ಲ, ದೇವರನ್ನು ಕೂಡ ಅಷ್ಟೇ ಭಕ್ತಿಯಿಂದ ವಿಶ್ವಾಸದಿಂದ ದೇವರ ಸ್ಮರಣೆಯನ್ನು ಮಾಡ್ತಾ ಇದ್ದ. ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿದಂತೆ ತಾನು ಅಷ್ಟೇ ಕೇವಲ ಧರ್ಮವನ್ನು ಮಾಡುವುದಲ್ಲ, ಪ್ರಜೆಗಳಿಂದಲೂ ಕೂಡ ಧರ್ಮ ಪಾಲನೆಯನ್ನು ಮಾಡಿಸ್ತಿದ್ದಂತಹ ವ್ಯಕ್ತಿ. ಹೀಗಿರುವಾಗ ಒಮ್ಮೆ ಈ ಜಾನಶ್ರುತಿ ತನ್ನ ಅರಮನೆಯ ಮೇಲಿನ ಭಾಗದಲ್ಲಿ ಮೇಲುಗಡೆ ಮಲ್ಕೊಂಡಿದ್ದಾನೆ. ಮಲ್ಕೊಂಡಾಗ ರಾತ್ರಿಯ ಸಮಯದಲ್ಲಿ ಎರಡು ಹಂಸ ಪಕ್ಷಿಗಳು, ದೇವ ಹಂಸ ಪಕ್ಷಿಗಳು ಹಾರಾಡ್ಕೊಂಡು ಹೋಗ್ತಾ ಇತ್ತು. ಇವನನ್ನ ಪ್ರಾಸಾದದ ಮೇಲ್ಗಡೆ ಮಲ್ಕೊಂಡಿದ್ದಾನೆ. ಇವನನ್ನ ನೋಡಿ ಒಂದು ಹಂಸ ಪಕ್ಷಿ ಹೇಳುತ್ತೆ, ನೋಡು ಎಂಥ ಕಾಂತಿ ಒಂದು ರಾಜಂದು, ಮಹಾಧರ್ಮಿಷ್ಠನಾದವನು, ಅವನು ಪ್ರಕಾಶ ನೋಡು ಸುತ್ತಲೂ ಹೇಗೆ ಬೆಳಗ್ತಾ ಇದೆ, ಇವನ ತೇಜಸ್ಸನ್ನು ನೋಡು, ಅವನನ್ನು ಅಪ್ಪಿತಪ್ಪಿಯೂ ಕೂಡ ಮುಟ್ಟೋದಕ್ಕೆ ಹೋಗಬೇಡ, ಮುಟ್ಟಿದ್ರೆ ನೀನು ಸುಟ್ಟು ಹೋಗ್ತೀಯ ಅಂತ ಹೇಳಿ ಆ ಹಂಸ ಪಕ್ಷಿ ಮತ್ತೊಂದು ಹಂಸ ಪಕ್ಷಿಗೆ ಹೇಳತ್ತೆ. ಆಗ ಮತ್ತೊಂದು ಹಂಸ ಪಕ್ಷಿ ಹೇಳುತ್ತೆ, ಏನ್ ಮಹಾ ಇವಂದು ಪ್ರಕಾಶ ಆಗಲಿ, ಇವನ ತೇಜಸ್ಸಾಗಲಿ, ಆ ರೈಕ್ವನ ಮುಂದೆ ಇವನು ಅವನ ಸಮ ಅಲ್ಲ, ಅರ್ಧದ ಸಮನೂ ಆಗುವುದಿಲ್ಲ. ರೈಕ್ವ ಎಲ್ಲಿ, ಇವನೆಲ್ಲಿ ಅಂತ ಹೇಳಿ ಇವನನ್ನ ತಿರಸ್ಕರಿಸ್ಬಿಡುತ್ತದು ಆ ಹಂಸಪಕ್ಷಿ. ಆ ಹಂಸಪಕ್ಷಿಗಳು ಮಾತನಾಡುವುದನ್ನ ರಾಜ ತಾನು ಕೇಳಿಸ್ಕೊಂತಾನೆ. ಕೇಳಿ ಆಶ್ಚರ್ಯವಾಗತ್ತೆ ಅವನಿಗೆ, ಯಾರದು ರೈಕ್ವ, ಈ ಹಂಸ ಪಕ್ಷಿಗಳು ಹೊಗಳ್ತಾ ಇದೆ ಅಂತಂದ್ರೆ ಇನ್ನೆಷ್ಟು ಜ್ಞಾನಭರಿತನಾಗಿರಬೇಕು ಅವನು, ಎಂತಹ ಜ್ಞಾನ ಹೊಂದಿರಬೇಕು, ಅವನತ್ರ ನಾನು ಉಪದೇಶವನ್ನು ಪಡಿಬೇಕು ಅಂತ ಹೇಳಿ ತಾನು ವಿಚಾರವನ್ನು ಮಾಡಿದ. ನೋಡಿ, ಯಾರಾದರೂ ಕೂಡ ಮತ್ತೊಬ್ಬರನ್ನು ಹೊಗಳಿದ್ರು ಅಂತಂದ್ರೆ ಅವರನ್ನು ತುಳಿಯೋದಕ್ಕೆ ನಾವು ಪ್ರಯತ್ನ ಪಡಬಾರ್ದು, ಅವರಿಂದಾಗಿ ಹೆಚ್ಚಿನ ವಿಷಯಗಳನ್ನು ನಾವು ಕಳೆದುಕೊಳ್ಳಬೇಕು ಎಂಬುವಂತಹ ಸಂದೇಶವನ್ನು ನಾವು ತಿಳ್ಕೋಬೇಕಿಲ್ಲಿ. ಅದಕ್ಕೋಸ್ಕರವಾಗಿ ಆ ರೈಕ್ವನನ್ನು ಹುಡುಕುವುದಕ್ಕೋಸ್ಕರವಾಗಿ ಅನೇಕ ತನ್ನ ಸೈನಿಕರಿಗೆ ಅನೇಕರನ್ನ ಕೊಟ್ಟುಗೊಳಿಸ್ತಾನೆ. ಎಲ್ಲ ಕಡೆಯೂ ಕೂಡ ರೈಕ್ವ ಎಲ್ಲಿದ್ದಾನೆ ಅಂತ ಹುಡುಕಿಕೊಂಡು ಬನ್ನಿ ಅಂತ ಹೇಳಿ ತುಂಬಾ ಕಡೆ ಹುಡುಕ್ತಾರೆ. ಎಷ್ಟು ಹುಡುಕಿದ್ರೂ ಕೂಡ ಆ ರೈಕ್ವ ತಾನು ಸಿಗ್ತಾನೆ ಇಲ್ಲ. ಕೊನೆಯಲ್ಲಿ ಈ ಯಾವ ರೈಕ್ವನ ದರ್ಶನ ಆಗತ್ತೆ ಒಬ್ಬರಿಗೆ. ಎಲ್ಲಿರ್ತಾನೆ ಅಂತಂದ್ರೆ ಒಂದು ಎತ್ತಿನ ಗಾಡಿ, ಅದರ ಕೆಳಗಡೆ ಮೈಯನ್ನೆಲ್ಲ ತುರಿಸ್ಕೊಂಡು ಕುಳಿತಿರ್ತಾನೆ. ಆಗ ಅದನ್ನ ಬಂದು ರಾಜನ ಮುಂದೆ ಅದನ್ನ ತಿಳಿಸ್ತಾರೆ, ಈ ತರ ಈ ಸ್ಥಳದಲ್ಲಿ ಇದ್ದಾನೆ ರೈಕ್ವ ಅಂತ ಹೇಳಿ. ಅವನು ಆ ರೀತಿಯಾಗಿ ಮೈಯೆಲ್ಲ ತುರಿಸ್ಕೊಂಡು ಕುಳಿತಿದ್ದಾನೆ ಅಂತ ಹೇಳಿದ್ರೂ ಕೂಡ ಅವನ ಜ್ಞಾನದ ಮೇಲೆ, ಆ ಹಂಸ ಪಕ್ಷಿ ಹೇಳಿದ ಮಾತಿನ ಮೇಲೆ ವಿಶ್ವಾಸಕ್ಕೆ ಅವನು ಅವನ ದರ್ಶನಕ್ಕೋಸ್ಕರವಾಗಿ ಬರ್ತಾನೆ. ಬರುವಾಗ ಗುರುಗಳ ಹತ್ರ ನಾವು ಉಪದೇಶ ಪಡಿಬೇಕಾದ್ರೆ ಏನಾದ್ರೂ ಕೂಡ ಸಮರ್ಪಣೆ ಮಾಡಬೇಕಲ್ಲ, ಅದಕ್ಕೋಸ್ಕರವಾಗಿ ಅನೇಕ ರತ್ನಗಳನ್ನ, ಗೋವುಗಳನ್ನ, ನೂರಾರು ಗೋವುಗಳನ್ನ, ವಾಹನಗಳನ್ನ ಗುರುದಕ್ಷಿಣೆಯಾಗಿ ಕೊಡುವುದಕ್ಕೋಸ್ಕರವಾಗಿ ತಗೊಂಬರ್ತಾನೆ. ತಗೊಂಬಂದು ರೈಕ್ವನ ದರ್ಶನ ಮಾಡಿ ಎಲ್ಲವನ್ನೂ ಕೂಡ ಸಮರ್ಪಣೆ ಮಾಡಿ ನನಗೆ ಉಪದೇಶ ಮಾಡಬೇಕು ಅಂತ ಹೇಳಿ ತಾನು ಪ್ರಾರ್ಥನೆ ಮಾಡ್ತಾನೆ. ಆಗ ರೈಕ್ವ ಹೇಳ್ತಾನೆ, ಹೇ ದುಷ್ಟ, ಏನಿವೆಲ್ಲ ಕೊಡ್ತಾ ಇದೆಯಲ್ಲ, ಇದರಿಂದಾಗಿ ಜ್ಞಾನ ಪಡೆಯೋದಕ್ಕೆ ಸಾಧ್ಯ ಇದೆಯಾ ಅಂತ ಹೇಳಿ ಅವನೆಲ್ಲವನ್ನು ಕೂಡ ತಿರಸ್ಕರಿಸ್ಬಿಡ್ತಾನೆ ಅವನು. ಅವನಿಗೆ ಬಹಳ ದುಃಖ ಆಗತ್ತೆ. ಮೊದಲೇ ರಾಜ ಇವನು ಈ ರೀತಿ ತಿರಸ್ಕರಿಸಿದ, ಆ ಹಂಸ ಪಕ್ಷಿಯಾದ್ರೂ ಕೂಡ ರೈಕ್ವನ ಮುಂದೆ ಇವನು ಎಲ್ಲಿ ಅಂತ ಬೇರೆ ಹೇಳಿತ್ತು. ಆಗ ಅವನಿಗೆ ಬಹಳ ನಾಚಿಕೆ ಆಯಿತು. ಆದರೆ ರಾಜ ಆದದ್ರಿಂದ ಅವನ ವಿಚಾರ ಮತ್ತೊಂದು ರೀತಿಯಾಗಿ ಹೊಳೀತು. ಓ, ಇವನಿಗೆ ನಾ ಕೊಟ್ಟಿದ್ದು ಕಮ್ಮಿ ಆಗಿದೆ, ಅದಕ್ಕೋಸ್ಕರವಾಗಿ ಈ ರೀತಿಯಾಗಿ ಹೇಳ್ತಿದ್ದಾರೆ ಅಂತ ಹೇಳಿ ಇನ್ನೂ ಹೆಚ್ಚಿನ ವೈಡೂರ್ಯಗಳನ್ನು, ಆಭರಣಗಳನ್ನು, ಅನೇಕ ಸಂಪತ್ತುಗಳನ್ನು, ಅಷ್ಟೇ ಅಲ್ಲದೆ ತನ್ನ ಮಗಳನ್ನೂ ಕೂಡ ತಾನು ಕರ್ಕೊಂಡು ಬರ್ತಾನೆ. ಆ ರೈಕ್ವನಿಗೆ ಸಮರ್ಪಣೆಯನ್ನು ಮಾಡಿ ತಾನು ಆ ಜ್ಞಾನೋಪದೇಶವನ್ನು ಪಡೆಯೋಣ ಅಂತ ಹೇಳಿ.
ಇಷ್ಟೆಲ್ಲವನ್ನು ಮಾಡಿ ತಾನು ಸಮರ್ಪಣೆ ಮಾಡೋದಕ್ಕೆ ಬಂದರೆ ಮತ್ತೆ ಬೈತಾನೆ ರೈಕ್ವ, ನೋಡು, ನಾನು ನಿನಗೆ ಕೊಟ್ಟಿದ್ದು ಕಮ್ಮಿ ಆಯಿತು ಅಂತೇಳಿ ಉಪದೇಶ ಮಾಡಿದ್ದು ಬಿಟ್ಟಿರಲಿಲ್ಲ. ಈ ಯಾವ ಸಂಪತ್ತಿನಿಂದ, ದ್ರವ್ಯದಿಂದ ಸರ್ವಥಾ ಎಂದಿಗೂ ಕೂಡ ಜ್ಞಾನವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. 1 ಕೋಟಿ ಕೊಡ್ತೀನಿ, ನೂರಾರು ಗೋವುಗಳನ್ನು ಕೊಡ್ತೀನಿ, ಏನೇ ಕೊಡ್ತೀನಿ ಅಂದರೂ ಕೂಡ ಜ್ಞಾನವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಆ ಜ್ಞಾನವನ್ನು ಪಡಿಬೇಕಾದ್ರೆ ಭಕ್ತಿ, ವೈರಾಗ್ಯ ಮತ್ತು ಜಿಜ್ಞಾಸೆ ಇದೇ ಮುಖ್ಯ. ತಿಳಿದುಕೊಳ್ಳಬೇಕು ಅಂತ ಅತ್ಯಂತ ಅಪೇಕ್ಷೆ ಇದಿದ್ದರೆ ಮಾತ್ರ ಸಾಧ್ಯ. ಧನದಿಂದ ಜ್ಞಾನವನ್ನ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಯಾವ ರೈಕ್ವ ಹೇಳಿದಾಗ ಆಗ ರಾಜನಿಗೆ ತನ್ನ ತಪ್ಪಿನ ಅರಿವಾಗತ್ತೆ. ಹೌದು ಅಂತ ಹೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿ ತಾನು ಕ್ಷಮೆಯನ್ನು ಬೇಡ್ತಾ ಇದ್ದಾನೆ. ದೊಡ್ಡ ರಾಜ, ಎಲ್ಲರನ್ನೂ ಕೂಡ ತನ್ನ ಅಧೀನದಲ್ಲಿ ಇಟ್ಕೊಂಡಂಥವನು ಈ ರೈಕ್ವನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ನನ್ನನ್ನು ಕ್ಷಮಿಸಿ, ನನಗೆ ಉಪದೇಶವನ್ನು ಮಾಡಿ ಎಂಬುದಾಗಿ ಭಕ್ತಿಯಿಂದಾಗಿ ತಾನು ಪ್ರಾರ್ಥನೆಯನ್ನು ಮಾಡಿಕೊಂಡ. ಆಗ ಇವನ ಪ್ರಾರ್ಥನೆಗೆ ಮೆಚ್ಚಿ ಆಗ ಅವನಲ್ಲಿ ಆ ಜಿಜ್ಞಾಸೆ, ಭಕ್ತಿ, ವೈರಾಗ್ಯ ಎಲ್ಲವೂ ಕೂಡ ರೈಕ್ವನಿಗೆ ಕಂಡಿದೆ. ಆ ಸಂದರ್ಭದಲ್ಲಿ ರೈಕ್ವ ಅವನಿಗೆ ಉಪದೇಶವನ್ನು ಮಾಡ್ತಾನೆ. ಸಂವರ್ಗ ವಿದ್ಯೆ ಅಂತ ಹೇಳಿ ಅದನ್ನು ಅವನಿಗೆ ಉಪದೇಶವನ್ನು ಮಾಡ್ತಾನೆ. ದೇಹದ ಹೊರಗಿನ ಭೌತಿಕ ಅಭಿಮಾನಿಗಳಾದಂತಹ ಸೂರ್ಯಚಂದ್ರಾದಿ ದೇವತೆಗಳು, ಆ ದೇವತೆಗಳಿಗೆ ವಾಯುದೇವನಾಗಿ ಮತ್ತು ದೇಹದ ಒಳಗೆ ಇಂದ್ರಿಯಗಳಿಗೆ ಇರುವಂತಹ ಅಭಿಮಾನಿ ದೇವತೆಗಳು, ಅವುಗಳಿಗೆ ಪ್ರಾಣದೇವನಾಗಿ ಜೀವೋತ್ತಮನಾದಂತಹ ಮುಖ್ಯ ಪ್ರಾಣನೇ ಇವರೆಲ್ಲರಿಗೂ ಕೂಡ ನಿಯಾಮಕನಾಗಿದ್ದಾನೆ. ಅಷ್ಟೇ ಅಲ್ಲದೇನೆ ಲಯಕರ್ತನೂ ಅವನೇ ಆಗಿದ್ದಾನೆ ಎಂಬುವಂತಹ ತತ್ವವನ್ನು ಉಪದೇಶನ ಮಾಡಿದರು. ಇದೇ ಸಂವರ್ಗ. ಈ ಲಯಕರ್ತನೂ ಆಗಿರೋದ್ರಿಂದ ಅವನು ಸಂವರ್ಗನಾಗಿದ್ದಾನೆ. ಅಷ್ಟೇ ಅಲ್ಲದೇನೆ ಯಾರು ಈ ಮುಖ್ಯವಾಯುವಿನ ಎರಡು ರೂಪಗಳನ್ನು, ದೇಹದ ಹೊರಗಿನ ಮತ್ತು ಒಳಗಿನ ಎರಡಕ್ಕೂ ಕೂಡ ಮುಖ್ಯವಾಯುವನೇ ಕಾರಣ ಎಂಬುದಾಗಿ ಯಾರು ತಿಳಿಸ್ಕೊಂತಾರೋ ಅವನೇ ಮಹಾಜ್ಞಾನಿ ಆಗ್ತಾನೆ. ಅಷ್ಟೇ ಅಲ್ಲ, ಅಂತಹ ಮುಖ್ಯ ಪ್ರಾಣನಿಗೂ ಕೂಡ ಆಶ್ರಯದಾತನು ಲಯಕಾರಕನೂ ಆಗಿರೋನು ಸರ್ವೋತ್ತಮನಾದಂತಹ ಶ್ರೀಹರಿ ಭಗವಂತ ಎಂಬುವಂಥ ತತ್ವವನ್ನು ರೈಕ್ವ ಜಾನಶ್ರುತಿಗೆ ಉಪದೇಶವನ್ನು ಮಾಡ್ತಾನೆ. ಈ ತತ್ವದಿಂದಾಗಿ ನಾವು ತಿಳಿಯುವುದು ಏನೆಂದರೆ, ಧನಕನಕಗಳಿಂದಾಗಿ ನಾವು ಭಗವಂತನನ್ನ ಕೊಂಡುಕೊಳ್ಳುವುದು ಸಾಧ್ಯವಿಲ್ಲ. ಭಕ್ತಿಯಿಂದಲೇನೆ ವೈರಾಗ್ಯದಿಂದಲೇನೆ ನಾವು ಭಗವಂತನನ್ನ ಹೊಂದುವುದಕ್ಕೆ ಸಾಧ್ಯ ಎಂಬುವಂಥ ತತ್ವವನ್ನ ತಿಳಿಸಿಕೊಟ್ಟಿದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು.